ಇನ್ನು ಈ ಸುಟ್ಟ ಗಾಯ ಚಿಕಿತ್ಸಾ ಘಟಕ ಕ್ಲೋಸ್ ಆಗಿರುವ ಬಗ್ಗೆ ಪ್ರಶ್ನೆಯನ್ನ ಮಾಡಿದ್ರೆ ಡಿಎಚ್ಒ ಉಡಾಫೆಯ ಉತ್ತರವನ್ನ ಕೊಡ್ತಾ ಇದ್ದಾರೆ. ಮಹಾ ದುರಂತಕ್ಕೇನಾದ್ರೂ ಕಾಯ್ತಾ ಇದ್ದಾರಾ ದಾವಣಗೆರೆ ಡಿಎಚ್ಒ ಅನ್ನುವಂತಹ ಅನುಮಾನಗಳು ವ್ಯಕ್ತ ಆಗ್ತಾ ಇದೆ. ಸುಟ್ಟ ಗಾಯದ ಕೇಸ್ ಕಡಿಮೆ ಬರ್ತಾ ಇವೆ ಅಂತ ಹೇಳಿ ಬೇಜವಾಬ್ದಾರಿತನದ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಸುಟ್ಟ ಗಾಯಗಳ ವಿಭಾಗದ ಯಂತ್ರೋಪಕರಣಗಳು ಹಾಳಾಗಿದೆ, ಯಂತ್ರೋಪಕರಣಗಳ ಬಳಕೆಯ ಅವಧಿ ಮುಕ್ತಾಯ ಆಗಿದೆ, ಮುಂಚೆಯಂತೆ ಅಷ್ಟೊಂದು ಸುಟ್ಟ ಗಾಯದ ಕೇಸ್ಗಳು ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಜವಾಬ್ದಾರಿಯಿಂದ ಉತ್ತರಿಸಬೇಕಾದಂತಹ ಜಿಲ್ಲಾ ಆರೋಗ್ಯಾಧಿಕಾರಿಗಳು ನೀಡಿರುವಂತಹ ಉತ್ತರ ಇದು.
ಗಾಯಗಳ ವಿಭಾಗ ಸುಮಾರು ಬಂದಾಗಿದೆ. ಅದು ಬೇರೆ ವಾರ್ಡಲ್ಲಿ ನಾವು ಚಿಕಿತ್ಸೆ ಕೊಡ್ತಾಯಿದ್ವಿ. ಆ ವಿಭಾಗ ಬಂದಾಗಿದೆ. ಅದು ಆ ಮೆಷಿನ್ಸ್ ಎಲ್ಲ ಕಂಡಮ್ ಆಗಿದೆ. ಅದು ಏಜ್ ಆಗಿದೆ, ಅದರದ್ದು ಎಂಡ್ ಆಫ್ ಲೈಫ್ ಆಗಿದೆ. ಸುಟ್ಟಗಾಯ ವಿಭಾಗಕ್ಕೆ ಇಲ್ಲೇ ನಮ್ಮಲ್ಲಿ ಹತ್ತು ಬೆಡ್ಡಿನ ವಾರ್ಡ್ ನಾವು ಪೇಷಂಟ್ ಬಂದಾಗ ಕೊಡ್ತಾಯಿದ್ದೀವಿ. ತೀವ್ರತರನಾದಂಥ ಬರ್ನ್ಸ್ ಇದ್ದಾಗ ಅದಕ್ಕೆ ಪ್ಲಾಸ್ಟಿಕ್ ಸರ್ಜರಿ ಬೇಕು. ನಮ್ಮಲ್ಲಿ ಪ್ಲಾಸ್ಟಿಕ್ ಸರ್ಜರಿ ಇಲ್ಲ. ಸುಮ್ಮನೆ ವಾರ್ಡ್ ಇಟ್ಕೊಂಡು plastic without plastic surgeon you cannot treat the patient. ಹಾಗಾಗಿ ಸಿಂಪಲ್ ಬರ್ನ್ಸ್ಗೆ ನಾವು ಅಡ್ಮಿಟ್ ಮಾಡ್ತೀವಿ, ಟ್ರೀಟ್ಮೆಂಟ್ ಕೊಡ್ತೀವಿ. If it is more than twenty percent of burns, we have to refer the case to plastic surgery.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.